ಹಾಯ್ ಎಲ್ಲ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ, ಗುಂಟೂರು ಮಾರ್ಕೆಟಲ್ಲೂ, ಖಮ್ಮಂ ಮಾರ್ಕೆಟಲ್ಲೂ ಹಾಗೂ ವಾರಂಗಲ್ ಮಾರ್ಕೆಟಲ್ಲೂ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಯಾವ್ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ಗೆ ಎ ಸಿ ಕಾಯಿಗಳು 15,000 ಚೀಲಗಳು, ಅಂದರೆ 15,000 ಚೀಲಗಳು ಎ ಸಿ ಕಾಯಿ ಬಂದಿದ್ವು. ಅದರಲ್ಲಿ 10,000 ಚೀಲಗಳು ಮಾರಾಟ ಆಗಿದ್ದಾವೆ. ಆ 10,000 ಚೀಲಗಳಲ್ಲಿ ಡಬ್ಬಿ ಡಿಲಿಕ್ಸ್ ಕಾಯಿ, ಅಂದರೆ ಡಬ್ಬಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 33,000 ರೂಪಾಯಿಗೆ ಮಾರಾಟ ಆಗಿದೆ. ನೋಡಿ, ಡಬ್ಬಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 33,000 ರೂಪಾಯಿಗೆ ಮಾರಾಟ ಆಗಿದ್ದಾವೆ ಒಂದು ಕ್ವಿಂಟಲು. ಅಂದರೆ ಡಿಲಿಕ್ಸ್ ಕಾಯಿ ಮಾತ್ರ 33,000. ಬಟ್ ಡಬ್ಬಿ ಬೆಸ್ಟ್ ಕಾಯಿ ಬಂದ್ಬಿಟ್ಟು 23,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದೆ. ನೋಡಿ, ಡಬ್ಬಿ ಬೆಸ್ಟ್ ಕಾಯಿ ಬಂದ್ಬಿಟ್ಟು 23,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಡಬ್ಬಿ ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು 18ರಿಂದ 22,000ದಂಗೆ ಮಾರಾಟ ಆಗಿದ್ದಾವೆ. ನೋಡಿ, ಡಬ್ಬಿ ಮೀಡಿಯಂ ಬಂದ್ಬಿಟ್ಟು 18,000ದಿಂದ ಹಿಡಿದು 22,000ದವರೆಗೆ ಪ್ರತಿ ಒಂದು ಕ್ವಿಂಟಾಲು ಬ್ಯಾಡಗಿ ಮಾರ್ಕೆಟ್ಗೆ ಮಾರಾಟ ಆಗಿದೆ, ಓಕೆನಾ? ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಕಡ್ಡಿ ಬೆಸ್ಟ್ ಕಾಯಿ ನೋಡೋದಾದರೆ 19,000ದಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದೆ. ನೋಡಿ, ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 19,000ದಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು 2043 ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 18ರಿಂದ 18,500, 19,000 ಈ ರೀತಿ ಮಾರಾಟ ಆಗಿದ್ದಾವೆ 2043 ಡಿಲಿಕ್ಸ್ ಕಾಯಿ, ಓಕೆನಾ? ಇನ್ನು 2043 ಬೆಸ್ಟ್ ಬಂದ್ಬಿಟ್ಟು 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ. ನೋಡಿ, 2043 ಬೆಸ್ಟ್ ಬಂದ್ಬಿಟ್ಟು 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು 5531 ಸೀಡ್ಸ್ ನೋಡೋದಾದರೆ ಬ್ಯಾಡಗಿ ಮಾರ್ಕೆಟಲ್ಲಿ 10,500ರಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ನೋಡಿ, 5531 ಸೀಡ್ಸ್ 10,500ರಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಇದು ಬ್ಯಾಡಗಿ ಮಾರ್ಕೆಟಲ್ಲಿ. ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ಎ ಸಿ ಕಾಯಿ ಬಂದ್ಬಿಟ್ಟು 60ರಿಂದ 65,000 ಚೀಲಗಳು ಎ ಸಿ ಕಾಯಿಗಳು ಬಂದಿರ್ತವೆ ಗುಂಟೂರು ಮಾರ್ಕೆಟ್ಗೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ.
ಅದ್ರ ಜೊತೆಗೇನೆ 355 ಬ್ಯಾಡಗಿ ಬಂದ್ಬಿಟ್ಟು 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ. ಅದ್ರ ಜೊತೆ DD ಕಾಯಿ ಬಂದ್ಬಿಟ್ಟು 12ರಿಂದ 15,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲಿಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ DD ಕಾಯಿ ಪ್ರತಿ ಒಂದು ಕ್ವಿಂಟಾಲಿಗೆ. ಇನ್ನು ನೆಕ್ಸ್ಟ್ 273 ಕುಬೇರ ನೋಡೋದಾದರೆ 11,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, 11,000ದಿಂದ ಹಿಡಿದು 13,000ದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು ಸೂಪರ್ 10 ನೋಡೋದಾದರೆ 15,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ನೆಕ್ಸ್ಟು 2043 ಸಿಜೆಂಟಾ ನೋಡೋದಾದರೆ 12,500ರಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಬ್ಯಾಡಗಿ ಮಾರ್ಕೆಟಲ್ಲೂ 2043 ಮಾರಾಟ ಆಗಿದೆ, ಗುಂಟೂರು ಮಾರ್ಕೆಟಲ್ಲೂ 2043 ಮಾರಾಟ ಆಗಿದೆ. ಬಟ್ 18,500 ಡಿಲಿಕ್ಸ್ ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ಆದರೆ ಇಲ್ಲಿ 2043 ಬೆಸ್ಟ್ ಕಾಯಿ ಬಂದ್ಬಿಟ್ಟು 16,000ದಂಗೆ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ಬುಲೆಟ್ ಮತ್ತು ಬಂಗಾರಂ ನೋಡೋದಾದರೆ ಎರಡೂ ಕಾಯಿಗಳು ಸೇಮ್ ರೇಟ್ ಮಾರಾಟ ಆಗಿದ್ದಾವೆ, 12,000ದಿಂದ ಹಿಡಿದು 15,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಗುಂಟೂರು ಮಾರ್ಕೆಟಲ್ಲಿ 5531 ಸೀಡ್ಸ್ ನೋಡೋದಾದರೆ 12,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? 5531 ಬ್ಯಾಡಗಿಲಿ ನೋಡೋದಾದರೆ 13,500 ಮತ್ತು ಇಲ್ಲಿ ಗುಂಟೂರು ಮಾರ್ಕೆಟಲ್ಲಿ ನೋಡೋದಾದರೆ ಎರಡು ಮಾರ್ಕೆಟ್ಗಳಲ್ಲಿ 5531 ಮಾತ್ರ ಸೇಮ್ ರೇಟಿಗೆ ಮಾರಾಟ ಆಗಿದ್ದಾವೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು 10,000 ಚೀಲಗಳು AC ಕಾಯಿ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 15,500ರಿಂದ ಹಿಡಿದು 18,500ವರೆಗೂ ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ನೋಡೋದಾದರೆ 11,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ನೋಡಿ, 11,000ದಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಸೀಡ್ಸ್ 5531 ವಾರಂಗಲ್ ಮಾರ್ಕೆಟಲ್ಲಿ. ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋದಾದರೆ AC ಕಾಯಿ ಬಂದ್ಬಿಟ್ಟು 10,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜ ಬೆಸ್ಟ್ ಬಂದ್ಬಿಟ್ಟು 20,000ದಂಗೆ ಮಾರಾಟ ಆದರೆ, ಇನ್ನು ತೇಜ ಕಾಯಿ ಮೀಡಿಯಂ ಬಂದ್ಬಿಟ್ಟು 17,500ರಿಂದ ಹಿಡಿದು 18,500ವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ಇದಿಷ್ಟು ಕಮ್ಮ ಮಾರ್ಕೆಟ್ ಆಯಿತು. ಸೊ ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಧನ್ಯವಾದಗಳು.